ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಈ ವಿಡಿಯೋ ಮಾಡೋದಕ್ಕೆ ಒಂದು ಕಾರಣ ಇದೆ. ಇದ್ರ ಬಗ್ಗೆ ಮೊದಲು ವಿಡಿಯೋ ಮಾಡಿದ್ದೇನೆ, but still I want to stress upon this. ಈಗ ಬಹಳಷ್ಟು ಸಲ ಅರೌಂಡ್ 17, 18, 19 ಇಷ್ಟು ವಯಸ್ಸಿನ ಏನೋ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಕಾಲ್ ಮಾಡ್ತಾರೆ. ಆ್ಯಂಡ್ ಹುಡುಗಿಯರಿದ್ದರೆ ನಾವು ಆಲ್ರೆಡಿ pregnant ಇದ್ದೀವಿ, ಈಗ what to do next, ಏನು ಮಾಡೋದು, ನಮ್ಗೆ ಹೆಲ್ಪ್ ಮಾಡಿ, ನಮಗೆ ಮನೇಲಿ ಗೊತ್ತಾಗ್ಬಿಟ್ರೆ ನಮಗೆ ತುಂಬ ಬೈತಾರೆ, ನಾವೆಲ್ಲೂ ಹೋಗುವಾಗಿಲ್ಲ, ಇಷ್ಟೆಲ್ಲ ಅವರ ಪ್ರಾಬ್ಲಮ್ಸ್ ಇರ್ತವೆ. ಆ್ಯಂಡ್ ಈವನ್ ಹುಡುಗಿ ಅಷ್ಟೇ ಅಲ್ಲ, ಅವಳ ಪಾರ್ಟ್ನರ್ ಸಹ ನಮಗೆ ನಮ್ಮ ಹುಡುಗಿ ಇನ್ನೂ ಓದಬೇಕು, ಅವಳು ಇನ್ನೂ ಚೆನ್ನಾಗಿ ಓದಬೇಕು ಅಂತ ನನಗೆ ಮನಸ್ಸಿದೆ, ಅವಳು ಇನ್ನೂ ಓದಬೇಕಂತ ಹೇಳ್ತಾ ಇದ್ದಾಳೆ, ಬಟ್ ಮನೆಯವ್ರಿಗೆ ಗೊತ್ತಾಗಲಿಲ್ಲ, ನಾವು ಜಸ್ಟ್ ಹೀಗೆ ಮೂವ್ ಮಾಡಿಬಿಟ್ವಿ ಆ್ಯಂಡ್ ಈ ರೀತಿ ಆಗೋಗಿದೆ, ಸೊ ನಮಗೇನಾದರೂ ಹೇಳಿ, ನಮಗೇನಾದ್ರೂ ಟ್ಯಾಬ್ಲೆಟ್ ಎಲ್ಲಿಂದಾದರೂ ಸಿಗತ್ತೆ ಅಂದರೆ ನಮಗೆ ತರಿಸ್ಕೊಡಿ ಅಂತ ಎಲ್ಲ. ಸೊ ನನಗೆ ಯಾವುದೇ ಒಂದು ಪೇಷಂಟ್ ಫೋನ್ ಮಾಡಿದಾಗ ನಾನು ಫಸ್ಟ್ ಅದೇ ಕೇಳ್ತೀನಿ, ನಿಮ್ಮ ಏಜ್ ಎಷ್ಟು ಅಂತ. Because the moment 18, 19 ಎಲ್ಲ ಹೇಳ್ತಾರೆ, that time most of the options close ಆಗಿಬಿಡ್ತವೆ. ಯಾಕಂದರೆ ಬಿಲೋ 18, 18 ಅಥವಾ 18ಕ್ಕಿಂತ ಕಡಿಮೆ ಇದ್ದಾಗ ಲೀಗಲಿ ಆಲ್ಸೋ ನಾವು ಗಾರ್ಡಿಯನ್ ಅಂದರೆ, ಗಾರ್ಡಿಯನ್ ಅಂದರೆ ಯಾರು? ಆ ಹುಡುಗಿಯ ತಂದೆ ತಾಯಿ, ಮನೆಯವರು, ಆ ಪಕ್ಕದ ಮನೆಯವರ ಇವರೆಲ್ಲ ಆಗೋದಿಲ್ಲ, ಬಾಯ್ ಫ್ರೆಂಡು ಇವೆಲ್ಲ ಆಗೋದಿಲ್ಲ. ಸೊ ಅವರು ಬಂದು ಕನ್ಸೆಂಟ್ ಕೊಡಬೇಕಾಗತ್ತೆ, ಈಗ ಹೀಗೀಗ ಆಗೋಗಿದೆ, ಸೊ ನಮಗೆ ಈ ಮಗು ಬೇಡ, ಸೊ ಅದು ಕನ್ಸೆಂಟ್ ಬೇಕಾಗತ್ತೆ. ಸೊ ಅದು ಲೀಗಲ್ ಇಶ್ಯೂಸ್. ಅಂದರೆ ಲೀಗಲ್ ಅಂದರೆ ಕೋರ್ಟು, ಕಚೇರಿ, ಪೊಲೀಸು ಇವೆಲ್ಲ ಇನ್ವಾಲ್ವ್ ಆಗುವಂಥದ್ದು. ಓಕೆ, ಬಟ್ ಏನಾಗತ್ತೆ ಆ ಒಂದು ಜೋಶಲ್ಲಿ, ಆ ಹಾರ್ಮೋನಲ್ ಚೇಂಜಸ್ಸಲ್ಲಿ, ಈಗಿನ ಸೋಷಿಯಲ್ ಮೀಡಿಯಾದಲ್ಲಿ, ನಮ್ಮ ಸಿನಿಮಾಗಳ ಇನ್ಫ್ಲುಯೆನ್ಸಿಂದ ತಮ್ಮ ಹೀರೋ, ತಮ್ಮ ನೆಚ್ಚಿನ ಹೀರೋ ಈ ರೀತಿ ಮಾಡ್ತಾ ಇದ್ದಾನಂದ್ರೆ ತಾವೇನು ಕಮ್ಮಿ ಅಂತ, ನೆಚ್ಚಿನ ಹೀರೋ ಏನಾದರೂ ಮಾಡಿ ಅವನಿಗೆ ಏನಾದರೂ ಆಯಿತು ಅಂದರೆ ಅವನಿಗೆ 108 ಆಪ್ಷನ್ಸ್ ಇರ್ತವೆ ಹೆಲ್ಪ್ ಮಾಡೋಕ್ಕೆ, ನಿಮಗೆ ಯಾರು ಇರ್ತಾರೆ ಹೆಲ್ಪ್ ಮಾಡೋಕ್ಕೆ? ಸೊ ಪ್ಲೀಸ್ ಅಂಡರ್ಸ್ಟ್ಯಾಂಡ್, ನೀವು ಏನು ಕೆಲಸ ಮಾಡ್ತೀರಾ ಅದಕ್ಕೆ ಒಂದು ಕಾನ್ಸಿಕ್ವೆನ್ಸ್ ಅಂತ ಇರುತ್ತೆ. ನೀವು ಏನೇ ಮಾಡಿದ್ರು, ನಾವೇನೇ ಮಾಡಿದ್ರು, ನಾವು ಹೀಗೆ ಮಾತಾಡಿದ್ವಿ, ನಾವು ಹೀಗೆ ಬಿಹೇವ್ ಮಾಡಿದ್ವಿ, ಎಲ್ಲದಕ್ಕೂ ಒಂದು ಕಾನ್ಸಿಕ್ವೆನ್ಸ್ ಅಂತ ಇರುತ್ತೆ. ಅದೇ ರೀತಿ ಈ ಥರದ ಸಂಬಂಧಗಳು ಸಹ. So it is not that ನಿಮಗೆ ಸಂಬಂಧ ಮಾಡೋಕ್ಕಿಂತ ಮೊದಲು ಗೊತ್ತಿರಲಿಲ್ಲ ದ್ಯಾಟ್ ನೀವು ಮುಂದೆ ಓದಲೇಬೇಕು ಅಂತ, ನಿಮ್ಗೆ ಗೊತ್ತಿರಲಿಲ್ಲ ದ್ಯಾಟ್ ನಿಮ್ಮ ಮನೇಲಿ ಎಷ್ಟು ಸ್ಟ್ರಿಕ್ಟ್ ಇದೆ ಅಂತ. ಇವೆಲ್ಲ ನಿಮಗೆ ಗೊತ್ತಿತ್ತು ಅಲ್ವಾ? ನಿಮ್ಗೆ ಗೊತ್ತಿತ್ತು ನಿಮ್ಮ ಮನೇಲಿ ಎಷ್ಟು ಸ್ಟ್ರಿಕ್ಟ್ ಇರ್ತಾರೆ, ನಿಮ್ಮ ತಂದೆ ತಾಯಿ ಗೊತ್ತಾದರೆ ನಿಮ್ಗೆ ತುಂಬಾನೇ ಪ್ರಾಬ್ಲಮ್ ಮಾಡ್ತಾರೆ, ಆ್ಯಂಡ್ ನೀವು ಮುಂದೆ ಓದಬೇಕು, ನೀವು ಅದನ್ನ ಮಾಡಬೇಕು, ಇದನ್ನ ಮಾಡಬೇಕು, ಎಲ್ಲ ಗೊತ್ತಿತ್ತು. ಬಟ್ ಆ ಒಂದು ಮೊಮೆಂಟಿಗೆ ನೀವು ಏನೂ ಯೋಚನೆ ಮಾಡದೆ ಈ ರೀತಿ ಕೆಲಸಗಳನ್ನ ಮಾಡಿ ಇಂಥ ಸಿಚುವೇಶನ್ ಅಲ್ಲಿ ಲ್ಯಾಂಡ್ ಆದಾಗ it's you and only you who are responsible. ಈ ರೀತಿ ಆದಾಗ ನೀವು ಬೇರೆಯವ್ರನ್ನೆಲ್ಲ ಬ್ಲೇಮ್ ಮಾಡಬಾರ್ದು. ಆ್ಯಂಡ್ ನಿಮಗೆ ಈ ರೀತಿ ಸಿಚುವೇಶನ್ ಬರಬಾರ್ದು ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ನೀವು ಫಸ್ಟ್ ರೆಡಿ ಆಗಬೇಕು that ನಾವು ಏನಾದರೂ ಒಂದು ಕಾಂಟ್ರಾಸೆಪ್ಷನ್ ಯೂಸ್ ಮಾಡಬೇಕು, ಈ ಥರದ ಕೆಲಸ ಆಗಿ ಹೋಯ್ತು ಅಂದಾಗ ಮುಂದೆ ಈ ರೀತಿ ಕಾಂಪ್ಲಿಕೇಶನ್ಸ್ ಆಗಬಹುದು, ಏನೇನು ಆಗಬಹುದು ಅನ್ನೋದನ್ನ ಯೋಚನೆ ಮಾಡಬೇಕು. ಆ ಒಂದು ಟೈಮಿನ ನೀವು ಸುಖಕ್ಕೋಸ್ಕರ ಅಥವಾ what ever for what ever ಎಕ್ಸ್ಪಿರಿಮೆಂಟೇಷನಿಗೋಸ್ಕರ you are going to risk your entire life. ಒಂದು ನಿಮಗೆ ಮೆಂಟಲ್ ಟ್ರಾಮಾ, ನಿಮಗೆ ಎಲ್ಲೂ ಯಾರು ನಿಮ್ಗೆ ಹೆಲ್ಪ್ ಮಾಡೋಕ್ಕಾಗೋದಿಲ್ಲ. ಹೆಲ್ಪ್ ಮಾಡಬೇಕಂದ್ರೆ ಲೀಗಲ್ ಪ್ರೊಸೀಜರ್ಸು, ಕೇಸಸ್ಸು ಎಲ್ಲ ಆಗ್ತಿರ್ತವೆ. ನಿಮಗೆ ಡಾಕ್ಟರ್ಸ್ ಹೆಲ್ಪ್ ಮಾಡ್ಬೇಕಂದ್ರೂ ಅವರಿಗೂ ಪ್ರಾಬ್ಲಮ್, ಯಾಕಂದ್ರೆ ಅವ್ರು ಇನ್ಫಾರ್ಮ್ ಮಾಡದೆ ಈ ರೀತಿ ಮಾಡಿದ್ರೆ ಅವರು ಸಿಕ್ಕಾಕೊಳ್ತಾರೆ. ಸೊ ಇಷ್ಟೆಲ್ಲ ಕಾಂಪ್ಲಿಕೇಶನ್, ಮರ್ಯಾದೆ, ನೀವು ಒಂದು ಸೊಸೈಟಿಯಲ್ಲಿ ಇರ್ತೀರಾ, ನಮ್ಮ ಸೊಸೈಟಿ ಈ ಥರದನ್ನೆಲ್ಲ ಅಕ್ಸೆಪ್ಟ್ ಮಾಡೋದಿಲ್ಲ, ಅವೆಲ್ಲವನ್ನ ಗೊತ್ತಿದ್ದಾಗ ಸಹ ನೀವು ಈ ರೀತಿ ಕೆಲಸಗಳನ್ನ ಮಾಡಬೇಕಾದ್ರೆ ಒಂದು 10 ಸಲ ಯೋಚನೆ ಮಾಡಬೇಕು. ನಿಮ್ಗಿರ್ಬೋದು, ನಿಮ್ಮ ಜೋಶ್ ಇರ್ಬೋದು, ನಿಮ್ಮ ಹಾರ್ಮೋನಿನ ಜೋಶ್ ಇರಬಹುದು, ಅದು ಈ ರೀತಿ ಎಲ್ಲ ಆದ್ಮೇಲೆ ಒಂದ್ 2 ಸೆಕೆಂಡಲ್ಲಿ ಇಳಿದು ಹೋಗ್ಬಿಡುತ್ತೆ. ಸೊ ಪ್ಲೀಸ್ I request, ನೀವು ಯಂಗ್ಸ್ಟರ್ಸ್ ಏನಿದ್ದೀರಾ, ನೀವು ಈ ರೀಲಲ್ಲಿ ನೋಡುವಂಥದ್ದೇ ಬೇರೆ, ಆ್ಯಕ್ಚುಯಲ್ ರಿಯಾಲಿಟಿನೇ ಬೇರೆ ಇರುತ್ತೆ. ರಿಯಾಲಿಟಿ ನೀವು ತಿಳ್ಕೊಂಡಷ್ಟು ಏನಂತಾರೆ ರೋಸಿ ಇರೋದಿಲ್ಲ, ರಿಯಾಲಿಟಿ ತುಂಬಾನೇ ಕೆಟ್ಟದಾಗಿರುತ್ತೆ. ಆ್ಯಂಡ್ ಇದು ಏನೆಲ್ಲ ನೀವೇನು ಈ ಥರ ಬಾಯ್ ಫ್ರೆಂಡು ಗರ್ಲ್ ಫ್ರೆಂಡು ಅಂತ ನೀವು ಅಂದ್ಕೊಂಡು ಈ ರೀತಿ ಎಲ್ಲ ಮಾಡಿ ಹೋಗ್ತೀರಾ, ಇಷ್ಟೆಲ್ಲ ರಿಸ್ಕ್ ತಗೊಳ್ತೀರಾ, it may not last. ಬಹಳ ದಿನಗಳವರೆಗೂ ಇದು ಇರ್ಲಿಕ್ಕಿಲ್ಲ. ಬಹಳಷ್ಟು ಕೇಸಸ್ ಇರ್ತವೆ, ನೀವು ಮೂವೀಸಲ್ಲೆಲ್ಲ ನೋಡ್ತಾ ಇರ್ತೀರಾ. ಕ್ರಮೇಣವಾಗಿ ಯಾವಾಗ ಎಲ್ಲ ಪ್ರೆಷರ್ಸ್ ಬರಕ್ ಶುರು ಆಗ್ತವೆ, ನಿಮ್ಗೆಲ್ಲಾನು ಸಾಕಾಗಿ ಹೋಗ್ಬಿಡತ್ತೆ. ಚಾರ್ ದಿನ್ ಕಿ ಚಾಂದನಿ ಅಂತೀವಲ್ಲ, ಆ ರೀತಿಯಾಗಿ ಹೋಗುತ್ತೆ. ಸೊ ಪ್ಲೀಸ್ ಅಂಡರ್ಸ್ಟ್ಯಾಂಡ್, ನೀವು ಈ ಥರದ ಸಿಚುವೇಶನ್ ಅನ್ನ ಅವಾಯ್ಡ್ ಮಾಡೋದು ನಿಮ್ಮ ಕೈಯಲ್ಲಿ ಇರುವಂತಹ ಒಂದು best solution. Please avoid such situation. Prevention is better than cure ಅಂತಾರೆ.
ಏನಾದರೂ ಒಂಥರ ಮಾಡಿಕೊಂಡು ಅದನ್ನ ಅನುಭವಿಸಿ ಅದರಿಂದ ಟ್ರಾಮಾ ಮಾಡ್ಕೊಳ್ಳೋದ್ಕಿಂತ ಈ ರೀತಿ ಆಗತ್ತೆ, ಆಗಬಹುದು, ನನ್ನ ಪರಿಸ್ಥಿತಿ ಏನು, ನಾನು ಏನು ಮಾಡ್ತೀನಿ, ಅವನ್ನೆಲ್ಲ ಯೋಚನೆ ಮಾಡಿ. ನಿಮಗೆ ಯಾವುದೇ ಮೂವಿಯಲ್ಲಿ ಯಾವುದೇ ಇದರಲ್ಲಿ ನಿಮಗೆ ಈ ಕಷ್ಟಗಳನ್ನು ತೋರಿಸೋದಿಲ್ಲ. ನೀವು ಜಸ್ಟ್ ಅದನ್ನ ನೋಡಿ ಇಷ್ಟು ಕೆಲವೊಂದು ಮೂವೀಸ್ ಇರ್ಬೋದು, ಕೆಲವೊಂದು ಸೀರಿಯಲ್ಸ್ ಇರ್ಬೋದು, ಇವನ್ನೆಲ್ಲ ನೋಡಿ ಇಷ್ಟು ಮೈ ಮರ್ತು ಹೋಗ್ಬಿಡ್ತೀರಾ ಅಂದರೆ you land up in such a situation. And ನಾನು ಹೇಳಿದೆ, ಈ ರೀತಿ ಎಲ್ಲ ನಿಮಗೆ ಇಷ್ಟು ಟೆಂಡರ್ ಏಜಲ್ಲಿ ನೀವು pregnancy ಆದರೆ ನಿಮ್ಮ ಬಾಡಿ ಸಹ ಪ್ರಿಪೇರ್ ಇರೋದಿಲ್ಲ, ಫಿಸಿಕಲಿ ನೀವು ಪ್ರಿಪೇರ್ ಇರೋದಿಲ್ಲ ಮಗುವನ್ನು ಮಾಡ್ಕೊಳ್ಳಿಕ್ಕೆ, ಮೆಂಟಲಿ ನೀವು ಸ್ಟ್ರಾಂಗ್ ಇರೋದಿಲ್ಲ. ಈ ಸಮಾಜವನ್ನು, ಈ ಮಗುವನ್ನು ಬೆಳೆಸೋದು ಇವನ್ನೆಲ್ಲ ಫೇಸ್ ಮಾಡೋದಕ್ಕೆ ಮೆಂಟಲಿ, ಫೈನಾನ್ಷಿಯಲಿ ನಿಮಗೆ ಎಲ್ಲಿಂದ ನೀವೇನು ದುಡಿತಾ ಇರ್ತೀರಾ, ಏನು ದುಡ್ಡು ಬರ್ತಾ ಇರತ್ತೆ, ಏನು ಅರ್ನ್ ಮಾಡ್ತಿರ್ತೀರಾ, ಫೈನಾನ್ಷಿಯಲಿ ನೀವು ಸ್ಟೇಬಲ್ ಇರೋದಿಲ್ಲ. ಆ ಮಗುವಿಗೆ ಏನು ಫ್ಯೂಚರನ್ನು ಕೊಡ್ತೀರಾ? ಆ್ಯಂಡ್ ಮಗುವನ್ನು ಮಾಡ್ಕೊಳ್ಳೋದು, ಬೆಳೆಸೋದು ಒಂದು ಜವಾಬ್ದಾರಿಯ ಕೆಲಸ. ಆ್ಯಂಡ್ ನಿಮ್ಮ ಮಗು ಬೇಡ ಅಂದರೆ ಅದನ್ನು ತೆಗೆಸ್ಕೊಳ್ಳೋದು, ಈವನ್ is it safe, ಅದೂ ಸೇಫ್ ಇರೋದಿಲ್ಲ ಇಷ್ಟು ಟೆಂಡರ್ ಏಜಲ್ಲಿ. ಯಾಕಂದರೆ ನಿಮ್ಮ ಬಾಡಿ ಏನು ಮಾಡ್ತಾ ಇದೆ, ರೆಡಿ ಮಾಡ್ಕೊಳ್ತಾ ಇರತ್ತೆ. ಅದಕ್ಕೆ ಗೊತ್ತಿಲ್ಲ ತಾನು ರೆಡಿ ಇದೆಯೋ ಇಲ್ವೋ ಅಂತ, ಬಟ್ ಆದಷ್ಟು ಅದು ಟ್ರೈ ಮಾಡತ್ತೆ ಒಂದು ಎನ್ವಿರಾನ್ಮೆಂಟನ್ನು ಕೊಡೋಕ್ಕೆ. ಬಟ್ ನೀವು ರಕ್ತಹೀನತೆ ಇರುತ್ತೆ, ನ್ಯೂಟ್ರಿಷನ್ ಸರಿಯಾಗಿ ಇರೋದಿಲ್ಲ, ಹಾರ್ಮೋನಲ್ ಡೆವಲಪ್ಮೆಂಟ್ ಸರಿ ಆಗ್ತಾ ಇರೋದಿಲ್ಲ. ಸೊ ಇವೆಲ್ಲ ಇದ್ದಾಗ ನೀವು ಒಂದು pregnancy ಮಾಡ್ಕೊಳ್ತೀರಿ ಅಥವಾ ನೀವು ಅಬಾರ್ಷನಿಗೆ ಹೋಗ್ತೀರಿ, it is not at all safe. ಇವೆಲ್ಲ ಟ್ಯಾಬ್ಲೆಟ್ಸು, ಮೆಡಿಸಿನ್ಸು ಏನಿದಾವೆ, ಈ ಹಾರ್ಮೋನ್ಸು, ಟ್ಯಾಬ್ಲೆಟ್ಸು, I pill ಹೀಗೆ ನುಂಗ್ತಿರ್ತಾರೆ. I pill ಅಂದರೆ ಅವ್ರಿಗೆ ಒಂದು ಐ ಪಿಲ್ ಅನ್ನೋದು ಒಂದು ಇದೆ ಅಂತ ಗೊತ್ತಾದ್ಮೇಲೆ ಹೀಗೆ ನುಂಗ್ತಿರ್ತಾರೆ. All these things matter. ನಿಮ್ಮ ಬಾಡಿಯನ್ನು ನೀವು ಹೇಗೆ ಮಿಸ್ಯೂಸ್ ಮಾಡ್ತೀರಾ, ನಿಮ್ಮ ಬಾಡಿ ಅದನ್ನು ಎಲ್ಲೋ ಒಂದು ಕಡೆ ಸಫರ್ ಆಗೇ ಆಗತ್ತೆ. ಓಕೆ, ಸೊ ಈ ಟ್ಯಾಬ್ಲೆಟ್ಸು, ಹಾರ್ಮೋನಲ್ ಟ್ಯಾಬ್ಲೆಟ್ಸ್ ಎಲ್ಲ ಅವಕ್ಕೆ ತಮ್ಮದೇ ಆದಂಥ ಸೈಡ್ ಎಫೆಕ್ಟ್ಸ್ ಇರ್ತವೆ. ಓಕೆ, ಎರಡನೇದು ಲೈಂಗಿಕವಾಗಿ ಹರಡುವಂಥ ರೋಗಗಳು. ಆ್ಯಸ್ ಯಂಗ್ ಆ್ಯಸ್ 16, 17 ಇಯರ್ಸಿನ ಹುಡುಗರಿಗೆ, ಹುಡುಗಿಯರಿಗೆ HIV ಇರತ್ತೆ. ನೀವು ಹೇಗೆ ಲೈಫನ್ನು ಲೀಡ್ ಮಾಡ್ತೀರಾ ಈ ಥರ ಸ್ಟಿಗ್ಮಾ ಇಟ್ಕೊಂಡು? ಇಷ್ಟು ನೀವು ಲೈಫ್ ಲಾಂಗ್ ಮೆಡಿಸಿನನ್ನು ತೆಗೆದುಕೊಳ್ಬೇಕು. ನಿಮಗೆ ಗೊತ್ತಿದೆ HIV ಹೇಗೆ ಹರಡತ್ತೆ ಅಂತ, ಅಂದರೂ ನೀವು ಕೆಲವೊಂದು ಥಿಂಗ್ಸನ್ನು ಟ್ರೈ ಮಾಡಕ್ಕೆ ಹೋಗ್ತೀರಾ. ದುರದೃಷ್ಟವಶಾತ್ ಈ ರೀತಿ ಆಗಬಹುದು ಅಂತ ಗೊತ್ತಿದ್ದಾಗ ಸಹ ನೀವು ಅದ್ರ ಬಗ್ಗೆ ಕಾಳಜಿ ಮಾಡದೆ, ಇರ್ಲಿ ನೋಡೋಣ, ದೋಸ್ತ ಏನೋ ಹೇಳ್ದ ಅಂತ ಹೇಳ್ಕೊಂಡು ಹೋದೆ, ಈ ರೀತಿ ಎಲ್ಲ ಥಿಂಗ್ಸ್ ಮಾಡಿದಾಗ ಸಫರ್ ಆಗೋರು ನಿಮ್ಮ ದೋಸ್ತರಲ್ಲ, ಸಫರ್ ಆಗೋರು ನೀವು. So 18 is not a very ಅದು ಅಷ್ಟು ಚಿಕ್ಕ ಏಜು ಅಲ್ಲ ಎಲ್ಲಿ ನಿಮಗೆ ತಿಳಿಯೋದೇ ಇಲ್ಲ ಅಥವಾ ನಿಮಗೆ ಜ್ಞಾನೋದಯ ಆಗೋದೇ ಇಲ್ಲ ಏನಾಗ್ತಾ ಇದೆ ಅಂತ. ನಿಮ್ಗೆಲ್ಲ ತಿಳಿದಿರತ್ತೆ, ಬಟ್ ಆ ಟೈಮಲ್ಲಿ ನಿಮಗೆ ನಿಮ್ಮ ಕಂಟ್ರೋಲ್ ಹೋಗತ್ತೆ ಆ್ಯಂಡ್ ನೀವು ಈ ಥರದ ಒಂದು ಕೆಲಸವನ್ನ ಮಾಡ್ಕೊಳ್ತೀರಾ ಆ್ಯಂಡ್ ಅದನ್ನ ಅನುಭವಿಸ್ತೀರಾ ಸಹ.
ಓಕೆ, ಸೊ ಲೈಂಗಿಕವಾಗಿ ಹರಡುವಂಥ ರೋಗಗಳು, ಎಸ್ಪೆಷಲಿ ನಾವು HIV ಅನ್ನ ಬಹಳ ಯಂಗ್ ಈ ಮಕ್ಕಳಲ್ಲಿ ನೋಡ್ತಾ ಇರ್ತೇವೆ because of all such behaviour. ಕುಡಿಯೋದು, ಸ್ಮೋಕ್ ಮಾಡೋದು, ಅದರಿಂದ ನಶೆ ಮಾಡೋದು, ನಶೆಯಿಂದ ಈ ರೀತಿ ಕೆಲಸಗಳನ್ನು ಮಾಡೋದು, ಇದರಿಂದ ಒಂದು ರೋಗವನ್ನ ಮೆಚ್ಕೊಳ್ಳೋದು. So it is just a cycle, vicious cycle. ಒಂದರಿಂದ ಇನ್ನೊಂದಕ್ಕೆ ನೀವು ತಿರುಗ್ತಾನೆ ಇರ್ತೀರ ಹೊರತು ಅದರಿಂದ ಹೊರಗೆ ಬರೋಕ್ಕಾಗೋದಿಲ್ಲ. ನಿಮಗೆ ಈ ರೀತಿ ರೋಗಗಳು ಬರ್ತಾವೆ ಅಂತ ಗೊತ್ತಿದ್ದಾಗ, ಈ ರೀತಿ ಬಂತು ಅಂದ್ರೆ ಮುಂದೆ ಹೇಗೆ ನನ್ನ ಜೀವನ, ನಮ್ಮ ಫ್ಯಾಮಿಲಿಗೆ ನಾನು ಏನು ಹೇಳಬೇಕು, ನನ್ನ ಸೊಸೈಟಿಯಲ್ಲಿ ನಾನು ಹೇಗಿರೋದು, ನನಗೆಷ್ಟು ಇಫೆಕ್ಟ್ ಆಗತ್ತೆ, ನನ್ನ ಲೈಫ್ ಹೇಗೆ ಲೀಡ್ ಮಾಡಬೇಕು, ನನ್ನಿಂದ ಮುಂದೆ ನನ್ನ ವೈಫ್ ಇರ್ಬೋದು ಅಥವಾ ನನ್ನ ಹಸ್ಬೆಂಡ್ ಇರ್ಬೋದು, ಅವ್ರಿಗೆ ಎಷ್ಟು ಪ್ರಾಬ್ಲಮ್ ಆಗ್ಬೋದು, ಇವೆಲ್ಲ ನೀವು ಯೋಚನೆ ಮಾಡಬೇಕು. ಆ ಜಸ್ಟ್ ಒಂದು ಮೊಮೆಂಟ್ರಿಲಿ ಪ್ಲೆಜರಿನ ಸಲುವಾಗಿ you should not risk everything. Young age ಏನಿದೆ, there are many useful things ನೀವು ಮಾಡಲಿಕ್ಕೆ ಇದೆ ನಿಮ್ಮ ಲೈಫಲ್ಲಿ. It's the most beautiful phase. ನೀವು ಯಂಗ್ ಇರ್ತೀರಾ, ಎನರ್ಜೆಟಿಕ್ ಇರ್ತೀರಾ, ನೀವು ಆಸ್ಪೈರ್ ಮಾಡಿದಂಥ ನಿಮ್ಮ ಕನಸುಗಳನ್ನ ನನ್ಸು ಮಾಡ್ಕೊಳ್ಳುವಂಥದ್ದು ಒಂದು ನಿಮಗೆ ಫೇಸ್ ಇರುತ್ತೆ. ಇಂಥ ಫೇಸ್ ಸೆಕ್ಷುವಲ್ ಆಗಿ ಆಕ್ಟಿವ್ ಆಗಿರ್ತೀರೋ ಅಥವಾ ಹಾಗೆ ಇರ್ತೀರೋ, that is your choice. ನಾವು ಯಾರೂ ಅಲ್ಲ ನಿಮಗೆ ಹೇಳಲಿಕ್ಕೆ ಹೀಗೆ ಮಾಡಿ ಹೀಗೆ ಮಾಡಬಾರ್ದು ಅಂತ. But what I want to say is, ಈ ರೀತಿ ಮಾಡಿದಾಗ ಈ ರೀತಿ ಆಗುವಂಥ ಸಾಧ್ಯತೆ ಇದೆ. ಸೊ ಆ ಸಾಧ್ಯತೆ ಏನೇನಿರುತ್ತೆ ಅದ್ರ ಬಗ್ಗೆ ಯೋಚನೆ ಮಾಡಿ. ಸೆಕ್ಷುವಲಿ ಆಕ್ಟಿವ್ ಇರ್ತೀರಾ ಅಥವಾ ಬಿಡ್ತೀರಾ, ಬಟ್ ಕೆಲವೊಂದು ಥಿಂಗ್ಸನ್ನು ನೀವು ನೆನ್ಪಿಟ್ಕೊಳ್ಳೇಬೇಕು. ಒಂದು, ಬಾಡಿ ಪ್ರಿಪೇರ್ ಆಗಿರೋದಿಲ್ಲ ಈ ಟೈಮಲ್ಲಿ ಪ್ರೆಗ್ನೆನ್ಸಿಗೆ etcetera. So please avoid getting pregnant. ಅದಕ್ಕೆ ನೀವು either contraceptive like barrier contraceptive, condoms etcetera ಆದ್ರೂ ನೀವು ಯೂಸ್ ಮಾಡಿ. ಐ ಪಿಲ್ ಎಲ್ಲ ಅನ್ನೋದು ಎಮರ್ಜೆನ್ಸಿ ಕಾಂಟ್ರಾಸೆಪ್ಷನ್, ಏನೋ ಒಂದು ನಡೆದು ಹೋಯ್ತು ಅಂದಾಗ ತೆಗೆದುಕೊಳ್ಳೋದೇ ಹೊರತು ಐ ಪಿಲ್ ಅಂತ ಒಂದು ಔಷಧಿ ಇದೆ ಅಂತ ಹೇಳ್ಕೊಂಡು ಪ್ರತಿ ಸತ ಸಂಬಂಧ ಮಾಡಿದಾಗ್ಲೂ ನಾನು ತೆಗೆದುಕೊಳ್ತಾ ಇದ್ದೇನೆ ಅಂತ ಅದಕ್ಕೆ ನೀವು ಹ್ಯಾಬಿಚುಯೇಟೆಡ್ ಆಗಬೇಡಿ. ಮೂರನೇದು ಲೈಂಗಿಕವಾಗಿ ಹರಡುವಂಥ ರೋಗಗಳು, STDs, HIV, hepatitis B, syphilis, ಇವೆಲ್ಲ ರೋಗಗಳು ಮೆತ್ಕೊಳ್ಬಾರ್ದು ಅಂದರೆ first thing is that you use a protection in case ನೀವು ಆ ರೀತಿ ಹೋಗ್ಕೊಂಡು ನೀವು ಸಂಬಂಧ ಮಾಡಲೇಬೇಕು ಅಂದಾಗ ಸ್ಕ್ರೀನ್ ಮಾಡ್ಕೊಳ್ಳಿ, ಟೆಸ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಇದೆಯೋ ಇಲ್ವೋ ಅಂತ ಪತ್ತೆ ಹಚ್ಕೊಳ್ಳಿ. ಇತ್ತು ಅಂದರೆ ಹೋಗಿ ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಶುರು ಮಾಡ್ಕೊಳ್ಳಿ. ಬಟ್ ಅಂಡರ್ಸ್ಟ್ಯಾಂಡ್ that ನೀವು ಏನು ಮಾಡ್ತಾ ಇರ್ತೀರಾ, ನಾಳೆ ನಾನು ಇದಕ್ಕೊಂದು ಪ್ರೈಸನ್ನು ಪೇ ಮಾಡಲೇಬೇಕಾಗತ್ತೆ ಅಂತ. It is just not that sudden ಆಗಿ ಆಗೋಯ್ತು, ಸಡನ್ ಆಗಿ ಬಂದೋಯ್ತು, ಹಾಗೇನೂ ಆಗೋದಿಲ್ಲ. ಅನ್ಲೆಸ್ ಆ್ಯಂಡ್ ಅಂಟಿಲ್ ನಮಗೊಂದು ಮೋಟಿವ್ ಇರುತ್ತೆ, ಇಂಟೆಂಟ್ ಇರುತ್ತೆ ಹಾಗೆ ಮಾಡೋದಕ್ಕೆ, ಯಾವುದು ಹಾಗಾಗೋದಿಲ್ಲ. ಅಸಾಲ್ಟ್ ಆಯಿತು ಅಥವಾ ರೇಪ್ ಆಯಿತು, that's a different story. But ಇದು ನಾವು ರಿಲೇಷನ್ಶಿಪ್ಪಲ್ಲಿ ಇದ್ವಿ, ಈಗ 6 ಮಂತ್ಸಲ್ಲಿ ಮದುವೆ ಆಗೋರು ಇದ್ದೀವಿ, ಬಟ್ ನಾವು ಹೀಗಾಗೋಯ್ತು, ಈಗ 6 ಮಂತ್ಸಲ್ಲಿ ಮದುವೆ ಆಗೋರು ಇದ್ದೀವಿ ಅಂತ ನಿಮ್ಗೆ ಗೊತ್ತಿದ್ದಾಗ, ನಿಮ್ಮ ಫ್ಯಾಮಿಲಿ ಹೇಗಿದ್ದಾವೆ, ನಿಮ್ಮ ಸಿಚುವೇಶನ್ ಈಗ ಆದರೆ ಏನಾಗತ್ತೆ ಅಂತ ಎಲ್ಲ ಗೊತ್ತಿದ್ದಾಗ ನೀವು ಇನ್ನೂ ರೆಸ್ಪಾನ್ಸಿಬಲ್ ಆಗಿರಬೇಕು ಅಲ್ವಾ? So you should be more active, you should be more proactive, so that ನಿಮ್ಗೆ ಈ ರೀತಿ ಆಗಬಾರ್ದು, ನಾನು ಈ ರೀತಿ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ಬಾರ್ದು ಅಂತ. ಸೊ ಪ್ಲೀಸ್, ನೀವು ಏನು ಮಾಡ್ತೀರಾ ಅದಕ್ಕೆ ನೀವೇ ಜವಾಬ್ದಾರಿಯನ್ನ ತಗೊಳ್ಬೇಕಾಗತ್ತೆ. ಬೇರೆ ಥರ್ಡ್ ಪರ್ಸನ್, ಡಾಕ್ಟರ್ ಜವಾಬ್ದಾರಿ ತಗೊಳ್ಳೋದಿಲ್ಲ, ಪೊಲೀಸರ ಜವಾಬ್ದಾರಿ ತಗೊಳ್ಳೋದಿಲ್ಲ. ಪ್ಲೀಸ್, ಈ ಏಜಲ್ಲಿ ನಿಮಗೆ ಇದೇನು ಮಕ್ಕಳು ಮಾಡ್ಕೊಳ್ಳೋದಿದೆ ಅಥವಾ ಮುಂದೆ ಏನೇನು ನಿಮ್ಗೆ ಎಂಜಾಯ್ಮೆಂಟ್ ಮಾಡೋದಿದೆ, ಅದಕ್ಕೆ ಎಂಟೈರ್ ಲೈಫ್ ಬಿದ್ದಿದೆ. ನೀವು ಆವಾಗ ಮಾಡ್ಕೊಳ್ಳಿ. ನಿಮಗೆ ನೀವು ಆವಾಗ ಮಾಡ್ಕೊಂಡ್ರೆ only you will be answerable. But ಈಗ there are many things related to it. ನಿಮ್ಮ ಫ್ಯೂಚರ್ ಇರ್ಬೋದು, ಎಜುಕೇಷನ್ ಇರ್ಬೋದು, ಕರಿಯರ್ ಇರ್ಬೋದು, ನಿಮ್ಮ ಲೈಫ್ ಇರ್ಬೋದು, ನಿಮ್ಮ health, everything is so important. And this is not the age wherein ನೀವು ಈ ರೀತಿ ಆಸ್ಪತ್ರೆಗಳಿಗೆ ಓಡ್ತಾ ಇರೋದು ಅಥವಾ ಈ ರೀತಿ ಟ್ರೀಟ್ಮೆಂಟ್ ತಗೊಳ್ತಾ ಇರೋದು, ಈ ರೀತಿ ಟ್ಯಾಬ್ಲೆಟ್ಸ್ ತಿಂತಾ ಇರೋದು. No, that is not the age. What I want to tell all these youngsters. Okay, so thank you so much for watching the video. Please like, share and subscribe the channel. Thank you.